ದರ್ವೇಶ್ ಗ್ರೂಪಿಂದ ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ತನಿಖೆ ಈಗ ಚುರುಕುಗೊಳ್ತಾ ಇದೆ. ಈಗ ಯಾರೆಲ್ಲ ಮೋಸವನ್ನು ಹೋಗಿದ್ರಲ್ಲ, ಈಗ ಅವರಿಗೆ ನ್ಯಾಯ ಸಿಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ, ಅಥವಾ ಯಾರೆಲ್ಲ ಮೋಸ ಮಾಡಿದ್ರಲ್ಲ ಅವರಿಗೆ ಶಿಕ್ಷೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಸೊ ಈ ಕೇಸ್ ಈಗ ಸಿಐಡಿಗೆ ವರ್ಗಾವಣೆ ಆದ ಬೆನ್ನಲ್ಲೇ ಸಿಐಡಿ ಟೀಮ್ ಅಲರ್ಟ್ ಆಗಿದೆ. ರಾಯಚೂರಿಗೆ ಸಿಐಡಿ ಅಧಿಕಾರಿಗಳ ತಂಡ ಭೇಟಿಯನ್ನು ಕೊಟ್ಟಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಿಐಡಿ ಟೀಮ್ ಬಂದಿರುವಂಥದ್ದು, ಜೊತೆಗೆ ಸಭೆ ಕೂಡ ಮಾಡಲಾಗಿದೆ. ಪ್ರಕರಣದ ಎಫ್ಐಆರ್ ಸಂಬಂಧದ ಸಾಕ್ಷ್ಯಗಳ ಪರಿಶೀಲನೆಯನ್ನ ಮಾಡಲಾಗಿದೆ. ನೂರಾರು ಜನ ಈ ರೀತಿಯಾಗಿ ಮೋಸಕ್ಕೆ ಒಳಗಾಗಿದ್ರು. ಅಂದ್ರೆ ಹೆಚ್ಚಾಗಿ ಬಡ್ಡಿಯನ್ನ ನೀಡ್ತೀವಿ ಅಂಥೇಳಿ ಲಕ್ಷ ಲಕ್ಷಾಂತರ ರೂಪಾಯಿ ವಂಚನೆಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇತ್ತು. ಅವರೆಲ್ಲರೂ ಕೂಡ ಮೋಸಕ್ಕೆ ಹೋದ ಹೋಗಿರುವಂಥದ್ದು. ಆ ಗ್ರೂಪ್ನ ಮಾಲೀಕರು ಇದಾರಲ್ಲ, ನಾಪತ್ತೆ ಆಗಿದ್ದಾರೆ, ಈಗ ಪತ್ತೆನೇ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಈ ಬಹುಕೋಟಿ ವಂಚನೆ ಇರುವಂಥ ಹಿನ್ನೆಲೆಯಲ್ಲಿ ಈ ಕೇಸ್ಗೆ ಈಗ C I D team entry ಕೊಟ್ಟಿರುವಂಥದ್ದು. ಸೊ ರಾಯಚೂರಿಗೆ ಸಿಐಡಿ ಅಧಿಕಾರಿಗಳು ಬಂದು ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಿಐಡಿ ತಂಡ ಇವತ್ತು ಸಭೆ ಕೂಡ ಮಾಡಿರುವಂಥದ್ದು. ಈ ಪ್ರಕರಣದ ಎಫ್ಐಆರ್ ಸಂಬಂಧದ ಸಾಕ್ಷ್ಯಗಳನ್ನು ಪರಿಶೀಲನೆಯನ್ನು ಮಾಡಲಾಗಿದೆ. ಈಗಾಗಲೇ ರಾಯಚೂರಿಗೆ ಬಂದಿರುವಂಥ ಟೀಮ್ ಇದು. ಸದ್ಯ ರಾಯಚೂರು ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ಆಯಿತು. ಜಿಲ್ಲೆಯ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಅಧಿಕಾರಿಗಳು ಅಂದರೆ ಸಿಐಡಿ ಅಧಿಕಾರಿಗಳು ಸಭೆಯನ್ನು ಮಾಡಿದರು. ಬಹುಕೋಟಿ ವಂಚನೆ ಪ್ರಕರಣದ ಈವರೆಗಿನ ತನಿಖಾ ವರದಿ ಜೊತೆಗೆ ಎಫ್ಐಆರ್ ಸಂಬಂಧದ ಸಾಕ್ಷ್ಯಗಳ ಪರಿಶೀಲನೆ ಆಗಿರ್ಬೋದು. ಸಭೆಯಾದ ಬಳಿಕ ಮಾಲೀಕರಿಗೆ ಶೋಧ ಕಾರ್ಯವನ್ನು ನಡೆಸುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆತ ಎಲ್ಲಿದ್ರೂ ಕೂಡ ಪತ್ತೆ ಅಂತೂ ಹಾಗೆ ಆಗ್ತಾನೆ, ಎಲ್ಲಿದ್ರೂ ಕೂಡ ಬಿಡಲ್ಲ. ಒಟ್ಟಿನಲ್ಲಿ ಮುಗ್ಧ ಜನರಿಗೆ ಈ ರೀತಿಯಾಗಿ ಮೋಸವನ್ನು ಮಾಡಿರುವಂಥದ್ದು. ಮುಗ್ಧ ಜನರು ಅನ್ನೋದಕ್ಕಿಂತ ಎಲ್ಲಿಯ ತನಕ ಮೋಸ ಹೋಗುವವರು ಇರ್ತಾರಲ್ಲ, ಅಲ್ಲಿಯ ತನಕ ಮೋಸ ಮಾಡುವವರಂತೂ ಇದ್ದೇ ಇರ್ತಾರೆ. ಬಟ್ ಯಾಕೆ ಈ ಪರಿಯಾಗಿ ನಂಬಿ ಲಕ್ಷಾಂತರ ರೂಪಾಯಿಯನ್ನು ನೂರಾರು ಜನ ಅಂದರೆ ಅಲ್ಲಿ ಕೋಟ್ಯಾಂತರ ರೂಪಾಯಿ ಆಯಿತು. ಸೊ ಹಂಗಾಗಿ ಒಂದು ಹೆಚ್ಚಿಗೆ ಬಡ್ಡಿ ಬರುತ್ತೆ ಅನ್ನುವಂಥ ಆಸೆಯಿಂದಾಗಿ ಈ ರೀತಿಯಾಗಿ ವಂಚನೆಗೆ ಒಳಗಾಗಿದ್ದಾರೆ, ಸೊ ಮೋಸಕ್ಕೆ ಒಳಗಾಗಿದ್ದಾರೆ. ಸೊ ಹಾಗಾಗಿ ಅವರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಅಧಿಕಾರಿಗಳು ಸಿ ಐ ಡಿ ಟೀಮ್ ಮಾಡಬೇಕಾಗತ್ತೆ. ಸೊ ಈಗ ಸಭೆ ಆದ ಬಳಿಕ ಮಾಲೀಕರಿಗಾಗಿ ಶೋಧವನ್ನು ಸಿ ಐ ಡಿ ಟೀಮ್ ನಡೆಸುತ್ತೆ. ಆತ್ಮಹತ್ಯೆಗೆ ಹೂಡಿಕೆದಾರ ವೆಂಕಟೇಶ್ ಅಂತ ಹೇಳಿ ಅವರು ಆತ್ಮಹತ್ಯೆಗೆ ಪ್ರಯತ್ನವನ್ನು ಕೂಡ ಮಾಡಿದರು. ಸುಮಾರು ನಾಲ್ಕು ನಾಲ್ಕು ನೂರರಿಂದ ಐದು ನೂರು ಕೋಟಿ ಹೂಡಿಕೆಯನ್ನು ಈ ಒಂದು ಗ್ರೂಪ್ ಏನಿದೆಯಲ್ಲ, ಕಂಪನಿ ಏನಿದೆಯಲ್ಲ, ದರ್ವೇಶ್ ಗ್ರೂಪ್ ಅನ್ನುವಂಥ ಕಂಪನಿ, ಸಾವಿರಾರು ಜನ ಅಲ್ಲಿ ಹೂಡಿಕೆ ಮಾಡಿದ್ದಾರೆ. ಈ ಬಗ್ಗೆ ರಾಯಚೂರು ಸಿ ಎನ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಪ್ರಕರಣ ದಾಖಲಾಗ್ತಾ ಇದ್ದಂಗೆ ಆ ಗ್ರೂಪ್ನ ಮಾಲೀಕರು ನಾಪತ್ತೆ ಆಗಿದ್ದಾರೆ, ಪತ್ತೆನೇ ಇಲ್ಲ. ಸೊ ಈ ಒಂದು ಪ್ರಕರಣಕ್ಕೆ ಈಗ C I D team entry ಕೊಟ್ಟಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.